ಒಂದು ಹಸು ಮೇಯ್ತಾ ಮೇಯ್ತಾ ಊರಿಂದ ಬಹಳ ದೂರ ಕಾಡಿಗೆ ಹೊರಟೋಯ್ತಂತೆ. ಕಾಡಲ್ಲಿ ಮೇಯ್ತಾ ಇರಬೇಕಾದ್ರೆ ಒಂದು ಹುಲಿ ಅದನ್ನ ನೋಡ್ತು. ಹಸು ದಷ್ಟಪುಷ್ಟವಾಗಿದೆ, ಯಾಕೆ ಇದನ್ನ ತಿನ್ನಬಾರದು ಅಂತ ಹೇಳಿ ಹುಲಿ ಅಟ್ಟಿಸ್ಕೊಂಬಂತು. ಹಸು ನೋಡ್ತು, ಹೇಗಾದ್ರೂ ಮಾಡಿ ತಪ್ಪಿಸ್ಕೋಬೇಕು. ಓಡ್ತಾ ಇದೆ. ಹಸುವಿಗೆ ಗೊತ್ತು ಹುಲಿಯ ವೇಗಕ್ಕೆ ಸರಿಯಾಗಿ ತನ್ನ ಕೈಯಲ್ಲಿ ಓಡೋಕ್ ಸಾಧ್ಯ ಇಲ್ಲ ಅಂತ. ಎಲ್ಲಾದರೂ ಆಶ್ರಯ ಸಿಗಬಹುದಾ ಅಂತ ನೋಡ್ತಾ ಇರಬೇಕಾದ್ರೆ ದೂರದಲ್ಲಿ ಒಂದು ಕೆರೆ ತರಹ ಏನೋ ಕಾಣುತ್ತಂತೆ. ಹಸು ಏನ್ ಮಾಡುತ್ತೆ, ನೇರವಾಗಿ ಕಣ್ಣು ಮುಚ್ಕೊಂಡು ಹಾರಬಿಡುತ್ತೆ. ಅದರಲ್ಲಿ ವೇಗವಾಗಿ ಓಡು ಬರ್ತಾ ಇತ್ತಲ್ಲ ಹುಲಿ, ಅದು ಸಹ ಹೆಚ್ಚು ಆಲೋಚನೆ ಮಾಡದೆ ಅದು ಸಹ ಹಾರಬಿಡುತ್ತೆ. ಹಸು ಹುಲಿ ಎರಡು ನೀರಲ್ಲಿ ಬಿದ್ದಿದೆ. ನೋಡಿದ್ರೆ ನೀರು ಕಡಿಮೆ, ಕೆಸರು ಹೆಚ್ಚು. ಎರಡು ಒಂದರ ಮೇಲೆ ಬಿಂದು ಒಂದು ಒದ್ಲಾಡ್ತಾ ಇದೆ. ಎಳೆಯೋಕೆ ಶುರು ಮಾಡಿದೆ ಎರಡು ಪ್ರಾಣಿಗಳನ್ನ ಒಳಗಡೆಗೆ. ಆಗ ಹಸು ಹೇಳ್ತಂತೆ, ನೀನು ಸಾಯೋದು ಖಚಿತ, ನಾನು ಬದುಕ್ತೇನೆ. ಹುಲಿಗೆ ಆಶ್ಚರ್ಯ, ಅರೆ ಇಬ್ರೂ ಕೆಸರಲ್ಲಿ ಮುಳುಗ್ ಹೋಗ್ತಾ ಇದ್ದೇವೆ, ಹಾಗಿರುವಾಗ ಇಬ್ರೂ ಸಾಯ್ತೇವೆ, ನೀನು ಮಾತ್ರ ಹೇಗ್ ಬದುಕ್ಲಿಕ್ಕೆ ಸಾಧ್ಯ, ನಾನ್ ಮಾತ್ರ ಯಾಕೆ ಸಾಯ್ಬೇಕು? ಆಗ ಹಸು ಹೇಳುತ್ತಂತೆ, ನನಗೆ ಒಬ್ಬ ಯಜಮಾನ ಅಂತ ಇದ್ದಾನೆ, ನಿನಗೆ ಯಾರಾದ್ರೂ ಇದ್ದಾರಾ? ನನಗೆ ಯಾರು ಇಲ್ವಲ್ಲ. ನೋಡು, ನನ್ನನ್ನ ರಕ್ಷಿಸೋದಕ್ಕೆ ನನ್ನ ಯಜಮಾನ ಇದ್ದಾನೆ, ಸಂಜೆ ಹೊತ್ತು ನಾನು ಮನೆಗೆ ಹೋಗ್ಲಿಲ್ಲ ಅಂದ್ರೆ ಹುಡ್ಕೊಂಡು ಬರ್ತಾನೆ, ನನ್ನನ್ನ ಕಾಪಾಡ್ತಾನೆ. ಸಂಜೆ ಆಯ್ತು, ಹಸು ಬರಲಿಲ್ಲ. ಆ ರೈತ ಹುಡ್ಕೊಂಡು ಬಂದ. ಇಲ್ಲಿದ್ದಂತ ಹಸು ಏನಿತ್ತು ಜನರ ಸಹಾಯದಿಂದ ಅದನ್ನ ಮೇಲೆ ಕೆತ್ತು ಅದನ್ನ ತೊಳೆದು ಮನೆಗೆ ಕರ್ಕೊಂಡು ಹೋದನಂತೆ ಅವನು. ಹುಲಿ ಏನು ಕೆಸರಲ್ಲಿತ್ತು ಅದು ಹಾಗೇ ಕೆಸರಲ್ಲಿ ಮುಳುಗ್ತಾ ಹೋಯ್ತಂತೆ. ಏನ್ ಕತೆ ಸ್ವಲ್ಪ ವಿಚಿತ್ರವಾಗಿದೆಯಲ್ಲ ಅಂತ ಅನ್ನಿಸ್ಬಹುದು. ಇದೊಂದು ಸಾಂಕೇತಿಕ ಅರ್ಥವನ್ನ ಉಳ್ಳಂತ ಕಥೆ. ಹಸು ಅಂತ ಹೇಳ್ತಂದ್ರೆ ಗುರುವಿನಲ್ಲಿ ನಂಬಿಕೆ ಇರ್ತಕ್ಕಂಥ ಜನ, ಅವರ ಹೃದಯ, ಅವರ ಮನಸ್ಸು. ಹುಲಿ ಅಂತ ಹೇಳಿದ್ರೆ ಅಹಂಕಾರ. ಹಾಗೇನೆ ಯಜಮಾನ ಅಂತ ಹೇಳ್ತಂದ್ರೆ ಗುರು, ನಮಗೆ ದಾರಿಯನ್ನ ತೋರಿಸಬಲ್ಲಂತ ಒಬ್ಬ ಗುರು. ಕೆಸರು ಅಂತ ಹೇಳ್ತಂದ್ರೆ ಅದು ಇದೊಂದು ಸಂಸಾರ. ಸಂಸಾರದ ಕೆಸರಲ್ಲಿ ನಾವೆಲ್ಲ ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ. ಹಾಗೆಯೇ ಹುಲಿ ಅಟ್ಟಿಸ್ಕೊಂಡ್ಬರೋದು, ಹಸು ಓಡಿ ಹೋಗೋದು, ಈ ಓಟ ಅನ್ನೋದು ಏನಿದೆ ಇದು ಬದುಕಲ್ಲಿ ನಾವು ನಡೆಸುವ ಒಂದು ಹೋರಾಟ ಅಂತೆ.
ಹಾಗಾಗಿ ಅನಿವಾರ್ಯ ಸಂಸಾರ ಅನ್ನೋ ಕೆಸರಲ್ಲಿ ನಾವು ಸಿಗಾಕೊಳ್ಳೇಬೇಕು, ಬದುಕು ಅನ್ನೋ ಹೋರಾಟದಲ್ಲಿ ಬದುಕೋದಿಕ್ಕೆ ಓಡಲೇಬೇಕು, ಸ್ಪರ್ಧೆ ಅನಿವಾರ್ಯ. ಆದರೆ ಕಷ್ಟದಲ್ಲಿ ಇದ್ದಾಗ ನಮ್ಮನ್ನ ಕಾಪಾಡೋದು ಗುರು ಮಾತ್ರ ಅಂತೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ದಾಸರು ಹೇಳ್ತಾರೆ. ಹಾಗಾಗಿ ನಮಗೆ ಬದುಕಲ್ಲಿ ಮಾರ್ಗದರ್ಶನವನ್ನ ಕೊಡೋದಿಕ್ಕೆ ಈ ಗುರುವಿನ ಸ್ಥಾನವನ್ನ ತುಂಬಬಲ್ಲವರು ಅಪ್ಪ ಅಮ್ಮಂದ್ರು, ಅಣ್ಣ ಅಕ್ಕಂದ್ರು, ಮಾವ ಮುಂತಾದವರು, ಎಲ್ಲಕ್ಕಿಂತ ಮುಖ್ಯವಾಗಿ ಗೆಳೆಯರು ಮತ್ತೆ ಗುರುಗಳು. ಹಾಗಾಗಿ ಯಾರ ಬದುಕಲ್ಲಿ ಗುರು ಇದ್ದಾರೋ, ಮಾರ್ಗದರ್ಶನ ನೀಡ್ತಾ ಇದ್ದಾರೋ ಅವರಿಗಿಂತ ಪುಣ್ಯವಂತರು ಮತ್ತೊಬ್ಬರು ಇಲ್ಲ ಈ ಜಗತ್ತಲ್ಲಿ.